ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ hardik pandya ಕೋಪದಲ್ಲಿ ದೊಡ್ಡ ರಹಸ್ಯ ಬಯಲು ಮಾಡಿದ. ಇವನಿಂದನೇ ಸೋಲು ಎಂದ hardik pandya. I P L two thousand twenty five qualifier ಟೂನಲ್ಲಿ ಗೆದ್ದಿದ್ದು ಪಂಜಾಬ್, ಸೋತಿದ್ದು ಮುಂಬೈ ಇಂಡಿಯನ್ಸ್. ಪಂಜಾಬ್ ಫೈನಲ್ಗೆ, ಮುಂಬೈ ಮನೆಗೆ. ಫಿಕ್ಸಿಂಗ್ ಮಾಡೋದಕ್ಕೆ ಆಗಿಲ್ಲ ಮುಂಬೈಗೆ ಅಂತಲೇ ಹೇಳ್ಬೋದು. ಸೋತ ನಂತರ hardik pandya ಹೇಳಿದ್ದೇನಪ್ಪ ಅಂದರೆ, ಇವತ್ತಿನ ಪಂದ್ಯ ನಮಗೆ ಈಸಿಯಾಗಿರಲಿಲ್ಲ, ಇನ್ನೂ ಕೂಡ ನಾವು ಇಪ್ಪತ್ತು ರನ್ ಎಕ್ಸ್ಟ್ರಾ ಹೊಡಿಬೇಕಾಗಿತ್ತು ಬ್ಯಾಟಿಂಗಲ್ಲಿ, ಅದನ್ನು ಮಾಡೋದಕ್ಕಾಗಿಲ್ಲ. ನಮ್ಮ ಬೌಲರ್ಸ್ಗಳು ಇವತ್ತು ಫ್ಲಾಪ್ ಆಗಿದ್ದಾರೆ. ಶ್ರೇಯಸ್ ಅಯ್ಯರ್ ಸೂಪರಾಗಿ ಬ್ಯಾಟಿಂಗ್ ಆಡಿದ್ರು, ಅದಕ್ಕೆ ಪಂಜಾಬ್ ಸೋತೋಯ್ತು. ನಮ್ಮ ಸೋಲಿಗೆ ನಮ್ಮ ಬ್ಯಾಟಿಂಗ್, ಬೌಲಿಂಗ್, ಶ್ರೇಯಸ್ ಅಯ್ಯರ್ ಅವರ ಇನ್ಕ್ರೆಡಿಬಲ್ ಇನ್ನಿಂಗ್ಸ್ ಕಾರಣ ಅಂತ hardik pandya ಅವರು ಮೆನ್ಷನ್ ಮಾಡಿದ್ದಾರೆ. ನನಗಂತೂ ಸಖತ್ ಬೇಜಾರಾಯಿತು. ಲಾಸ್ಟ್ ಸೀಸನ್ನು ಹೇಳ್ಕೊಳ್ಳೋ ರೀತಿ ಪರ್ಫಾರ್ಮೆನ್ಸ್ ಬಂದಿಲ್ಲ, ಈ ಸೀಸನ್ನು ಚೆನ್ನಾಗೇ ಪರ್ಫಾರ್ಮೆನ್ಸ್ ಕೊಟ್ವಿ, ಕಮ್ಬ್ಯಾಕ್ ಚೆನ್ನಾಗೇ ಮಾಡಿದ್ವಿ, ಆದರೆ ಕೊನೆ ಕೊನೆಯಲ್ಲಿ ಪ್ಲೇಯರ್ಸ್ಗಳು ಕೈ ಕೊಟ್ಟರು, ಅದಕ್ಕೆ ನಾವು ಸೋತೋದ್ವಿ ಅಂತ hardik pandya ಅವರು ಹೇಳಿದ್ದಾರೆ. ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ಅಂತಲೇ ಹೇಳ್ಬೋದು. ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲಿ ಸೋತ ನಂತರ ಕಣ್ಣಲ್ಲಿ ನೀರಿತ್ತು, ಫುಲ್ ಎಮೋಷ್ನಲ್ ಆದರು hardik pandya. ಒಬ್ಬ ಕ್ಯಾಪ್ಟನ್ಗೆ ಈ ಥರ ಆಗೇ ಆಗುತ್ತೆ, ಅದು ಕಾಮನ್ನು. ಆದರೆ hardik pandya ಅಂತ ಪ್ಲೇಯರ್ಗಳು ಸಖತ್ತಾಗಿ ಕಮ್ಬ್ಯಾಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. I P L two thousand twenty five ಫೈನಲ್ಗೆ ಆರ್ ಸಿ ಬಿ ಹಾಗೂ ಪಂಜಾಬ್ ತಲುಪಿದೆ. ಇಬ್ಬರು ಯಾರು ಗೆಲ್ತಾರೋ ಅವರು ಹೊಸ ಚಾಂಪಿಯನ್ಸ್ ಆಗ್ತಾರೆ ಫೈನಲಲ್ಲಿ. ಹದಿನೆಂಟು ವರ್ಷದಿಂದ ಇವರಿಬ್ಬರು ಕೂಡ ಗೆದ್ದಿಲ್ಲ. ಇದು I P L two thousand twenty five highlights. Hardik Pandya ಸೋತ ನಂತರ ಇದನ್ನೇ ಹೇಳಿದ್ದು.